ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾನು ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ, ಏನೇನು ಅಪ್ಡೇಟ್ಸ್ ಇತ್ತು ನೋಡೋಣ. ಅದಕ್ಕೆ ಮುಂಚೆ ಒಂದ್ಸಲ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಇದು ನಿನ್ನೆ ಅನಾಲಿಸಿಸ್ ವಿಡಿಯೋ. ಓಪನ್ ಆಗಿ ಮೇಲೆ ಹೋಗಿದೆ, ರಿಜೆಕ್ಷನ್ ಬಂದರೆ ಫಿಫ್ಟಿ ಮಿನಿಟ್ಸಲ್ಲಿ ಇಲ್ಲಿಂದ ನೀವು ಸೆಲ್ ಪ್ಲಾನ್ ಮಾಡ್ಬೋದು ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ. ಓಕೆ, ಎಲ್ಲ ಫ್ಲಾಟ್ ಓಪನ್ ಆಗಿ ಗ್ಯಾಪ್ ಓಪನ್ ಆಗಿದೆ. ಈ ಲೆವೆಲ್ ತುಂಬ ಇಂಪಾರ್ಟೆಂಟ್. ಎಕ್ಸ್ಪೈರಿ ರೇಂಜು ಇಷ್ಟು ಪ್ಲಾನ್ ಮಾಡ್ಕೊಳ್ಳಿ. This is expiry range. ಈ ಲೆವೆಲ್ ಹತ್ರ fifteen minutes time frame use ಮಾಡಿ. ಇದು ಫ್ಲಾಟ್ ಓಪನ್ ರಿಜೆಕ್ಟ್ ಆಗಿ ಮೇಲೆ ಕ್ಯಾಂಡಲ್ ಈ ಥರ ರಿಜೆಕ್ಷನ್ ಕ್ಯಾಂಡಲ್ ಕ್ಲೋಸ್ ಆಗಿದ್ರೆ ಇದ್ರ ಹೈ ಮೇಲೆ ಕಂಪ್ಲೀಟ್ ಬೈ ಕಡೆ ಇರಬೇಕು. ಫಸ್ಟ್ ಒಂದು ಕರೆಕ್ಷನ್ ಬರಬೇಕು, ಡಿಪ್ ಆಗಬೇಕು. ಡಿಪ್ ಆದ್ಮೇಲೆ ಇಲ್ಲಿ ರಿಜೆಕ್ಷನ್ ನೋಡ್ಕೊಂಡು ಹದಿನೈದು ನಿಮಿಷ ಇಟ್ಕೊಂಡು ಇಲ್ಲಿಂದ ಬೈ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಗ್ಯಾಪ್ ಓಪನ್ ಆಗಿದೆ ಅಂದ್ರೆ ವೆಯ್ಟ್ ಮಾಡಿ, ಡಿಪ್ ಆಗಿ ಇಲ್ಲಿ ಬಂದ್ಮೇಲೆ ಇಲ್ಲಿಂದ ಬೈ ಪ್ಲಾನ್ ಮಾಡ್ಕೊಳ್ಳಿ. ಇಲ್ಲಿ ಬರೋವರೆಗೂ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಸ್ವಲ್ಪ ಸೌಂಡ್ ಇಲ್ಲಿ ಬರೋವರೆಗೂ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಸೆಲ್ಲಿಂಗ್ ಕಡೆ ಇರ್ಬೋದು. ಅದು ಗ್ಯಾಪ್ ಅಪ್ ಆಗಿದೆ, ಫ್ಲಾಟ್ ಆಗಿ ಗ್ಯಾಪ್ ಓಪನ್ ಆದ್ರೆ ಡಿಪ್ ಆದ್ಮೇಲೆ ರಿಜೆಕ್ಷನ್ ನೋಡ್ಕೊಂಡು ಇಲ್ಲಿಂದ ಬೈ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಈ ಲೆವೆಲ್ ಇಂಪಾರ್ಟೆಂಟ್. ಇದು ಕೇಳಿಸ್ಕೊಂಡ್ರಲ್ವಾ, ಎಕ್ಸ್ಪೈರಿ ಝೋನ್ ಇಷ್ಟಿರುತ್ತೆ ಅಂತ ನಿಮ್ಗೆ ಹೇಳಿದ್ದೆ. ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ಗೆ zone one zone two divide ಮಾಡಿಕೊಟ್ಟಿದ್ದೆ. Gap up open ಆದರೆ ಈ ಝೋನಲ್ಲಿ ಎಕ್ಸ್ಪೈರಿ ಆಗುತ್ತೆ, ಗ್ಯಾಪ್ ಡೌನ್ ಓಪನ್ ಆದರೆ ಈ ಝೋನಲ್ಲಿ ಎಕ್ಸ್ಪೈರಿ ಆಗುತ್ತೆ. ಓಕೆ, ನಿಮಗೂ ಲೆವೆಲ್ ಕೊಟ್ಟಿದ್ದೆ ಯೂಟ್ಯೂಬಲ್ಲಿ ಕೂಡ. ಓಕೆ, ಈಗ ನಾನು ಅನಾಲಿಸಿಸ್ ಏನು ಮಾಡಿದ್ವಿ ಅಂದರೆ ಡಿಪ್ ಆದಮೇಲೆ ಬೈ ಮಾಡಬೇಕು, ಡಿಪ್ ಆದಮೇಲೆ ಬೈ ಮಾಡಿ. ಅದು ಗ್ಯಾಪ್ ಅಪ್ ಓಪನ್ ಆದರೆ ಈ ಲೆವೆಲಿಂದ ಬೈ ಮಾಡ್ಕೊಳ್ಳಿ, ಗ್ಯಾಪ್ ಡೌನ್ ಆದರೆ ಈ ಲೆವೆಲಿಂದ ಮಾಡ್ಕೊಳ್ಳಿ ಅಂತ. ಅದು ಗ್ಯಾಪ್ ಡೌನ್ ಆಗಿದೆ. ಗ್ಯಾಪ್ ಡೌನ್ ಆಗಿ ಕರೆಕ್ಷನ್ ಬಂದಮೇಲೆ ಬೈ ಮಾಡಿದ್ದು. ನಾವು ಇವತ್ತು ಡಿ ಕೆ ಜಾಸ್ತಿ ಇದೆ ಅಂತ ಟೆಲಿಗ್ರಾಮ್ ಕೂಡ ನಾನೇ ಮೆಸೇಜ್ ಮಾಡಿದ್ದೆ, ಯಾರು ಏನು ಟ್ರೇಡ್ ಮಾಡಬೇಡಿ, ನಾನು ಕ ನಾನು ಹೇಳ್ತೀನಿ ಅವಾಗ ಬೈ ಮಾಡಿ ಅಂತ. ಇಲ್ಲಿಂದ ಪಿ ಇ ಹೇಳಿದ್ವಿ ಈ ಮೂಮೆಂಟಮ್. ಓಕೆ, ಅದಾದಮೇಲೆ ನಾವು ಇಲ್ಲಿಂದ ಲೈವಲ್ಲಿ ಸಿ ಇ ಕಡೆ ಹೋದ್ವಿ. ನೆನ್ನೆ ನಾವು ಅನಾಲಿಸಿಸಲ್ಲಿ ಏನು ಬರ್ದಿದ್ದೀವಿ ಸೇಮ್ ಚಾರ್ಟ್ ಅದೇ ಈಗ ತಮ್ಲೈನ್ ಕೂಡ ಹಾಕೋಣ. ಡಿಪ್ ಆದಮೇಲೆ ಬೈ ಮಾಡಿ, ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಡಿಪ್ ಆಗಿ ನಮ್ಮ ಮೇಜರ್ ಸಪೋರ್ಟ್ ಹತ್ರದಿಂದ ಮೇಲಕ್ಕೆ ಬ ಬೈ ಆಗಿದೆ. ಓಕೆ, ಈ ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ಗೆ ಕ್ಲಿಯರ್ ಆಗಿತ್ತು, ಎಲ್ಲರೂ ಇದು ನೋಡಿ ಬೈಯಿಂಗ್ ಬೈಯಿಂಗ್ ಅಂತಾರೆ, ನಾವು ಸೆಲ್ಲಿಂಗ್ ಕಡೆ ಇರಬೇಕು ಅಂತ. ಇದು ಗ್ಯಾಪ್ ಡೌನ್ ಓಪನ್ ಆಗುವಾಗ ಸೆಲ್ಲಿಂಗ್ ಪಾಯಿಂಟ್ಸ್ ಹೋಯ್ತು ಅಂತ ಕೂಡ ಹೇಳಿದೆ. ಅದಾದಮೇಲೆ ಕರೆಕ್ಷನ್ ಬಂದಮೇಲೆ ಬೈ ಮಾಡೋಣ ಅಂತ. ಓಕೆ, ತುಂಬ ಕ್ಲಿಯರಾಗಿ ಕಂಪ್ಲೀಟ್ ಇಲ್ಲಿಂದ ಇಲ್ಲಿವರೆಗೂ ಎಲ್ಲ ಪ್ರಾಫಿಟ್. ಇದು ಪಿ ಇ, ಇದು ಸಿ ಇ. ಎರಡು ಗಂಟೆಗೆ ಎಕ್ಸಿಟ್ ಆಗಿಬಿಟ್ವಿ ಇಲ್ಲಿ, ಅಲ್ಲಿವರೆಗೂ ಕಂಪ್ಲೀಟ್ ಸಿ ಇ ಪಿ ಎರಡು ಪ್ರಾಫಿಟ್. ಓಕೆ, ತುಂಬ ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ. ನಿಫ್ಟಿ ನಿಫ್ಟಿ ಹೆಂಗೆ ವರ್ಕ್ ಆಗಿದೆ ನೋಡಿ. ನಿಫ್ಟಿ ತುಂಬ ಸಿಂಪಲ್ ಹೇಳಿದ್ವಿ. ಇದರಲ್ಲಿ ಕರೆಕ್ಷನ್ ಬಂದರೆ ಬೈ ಮಾಡಿ, ರೀಟ್ರೇಸ್ ಆದರೆ ಸೆಲ್ ಮಾಡಿ ಅಂತ ಯೂಟ್ಯೂಬಲ್ಲಿ ನಿಮ್ಮ ಮೇನ್ ಸ್ಟೂಡೆಂಟ್ಸ್ ಅವ್ರಿಗೆ ಅವಾಯ್ಡ್ ಮಾಡಿ, ಮಾಡೇಬೇಡಿ, ಮುಟ್ಟಬೇಡಿ ನಿಫ್ಟಿನ ಅಂತ. ಓಕೆ, ಯೂಟ್ಯೂಬಲ್ಲಿ ಬಂದು ಮುಟ್ಟಬೇಡಿ ಅಂದರೆ ನೀನು ಯಾರು ಮುಟ್ಬೇಡ ಅಂತ ಹೇಳಕ್ಕಂದ್ರೆ ಆಮೇಲೆ ನಿಮಗೆ ನಾನು ಅದಕ್ಕೆ ಬಂದು ಎಕ್ಸ್ಪ್ಲನೇಷನ್ ಕೊಡಬೇಕು. ಅದಕ್ಕೆ ವ್ಯೂ ಹೇಳ್ತೀವಿ, ಅದ್ರ ಮೇಲೆ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿಕೊಂಡು ನೀವು ನಿಮ್ಮ ರಿಸ್ಕ್ ನೋಡ್ಕೊಂಡು ನೀವು ಮಾಡ್ಕೋಬೋದು. ಓಕೆ, ಈಗ ನೋಡ್ಕೊಳ್ಳಿ ನಮ್ಮ ಲೆವೆಲ್ ಹೆಂಗೆ ವರ್ಕ್ ಆಗಿದೆ ಅಂದರೆ, ಇದು ನಾವು ಸಪೋರ್ಟ್ ಹಾಕ್ಕೊಂಡಿರ್ತೀವಿ. ಮಾರ್ಕೆಟ್ ಸಪೋರ್ಟ್ ಕೆಳಗಡೆ ಓಪನ್ ಆದರೆ ಇದೇನಾಗುತ್ತೆ ಅಂದರೆ ರೆಸಿಸ್ಟೆನ್ಸ್ ಆಗುತ್ತೆ, ರೈಟ್? ಈಗ ನೀವು ಝೂಮ್ ಮಾಡಿ, ಇದು ನನ್ನ ಲೆವೆಲ್ಸ್ ಝೂಮ್ ಮಾಡಿ ಎಷ್ಟು ಪರ್ಫೆಕ್ಟಾಗಿ ಲೆವೆಲ್ಗೆ ಟಚ್ ಆಗಿದ ತಕ್ಷಣ ರಿಜೆಕ್ಷನ್ ಬಂದಿದೆ. ಓಕೆ, ಅದಾದಮೇಲೆ ಫೈಟ್ ಮಾಡಿ ಫುಲ್ ಡೇ ಬಂದಿಲ್ಲ ಸಿ ಈ ಥರ ಕ್ಯಾಂಡಲ್ ಇಲ್ಲೇ ಯಾಕೆ ಬಂತು ಅಂದರೆ ನಮ್ಮ ಲೆವೆಲ್ನ ಬ್ರೇಕ್ ಮಾಡೋಕ್ಕೆ ಬಂತು. ಓಕೆ, ಲೆವೆಲ್ಸ್ ತುಂಬ ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ. ನಾವು ಏನು ಚಾರ್ಟ್ ಬರ್ದಿದ್ದೀವಿ ಬ್ಯಾಂಕ್ ನಿಫ್ಟಿಯಲ್ಲಿ ಅದೇ ಬಂದಿದೆ. ಓಕೆ, ಈಗ ನಾಳೆ ಏನು ಮಾಡೋಣ? ಬ್ಯಾಂಕ್ ನಿಫ್ಟಿ ನೋಡ್ಕೊಳ್ಳಿ, ಬ್ಯಾಂಕ್ ನಿಫ್ಟಿ ನೋಡ್ಕೊಳ್ಳಿ ಲೆವೆಲ್ಸ್ ಇದು. ನಾಳೆ ಮಾರ್ಕೆಟ್ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ವೆಯ್ಟ್ ಮಾಡಿ, ಕರೆಕ್ಷನ್ ಬಂದು ಇಲ್ಲಿ ಮತ್ತೆ ರಿಜೆಕ್ಷನ್ ಬಂದಿದೆ ಅಂದರೆ ಫಿಫ್ಟೀನ್ ಮಿನಿಟ್ಸೇ ಯೂಸ್ ಮಾಡಿ. ಯಾಕಂದರೆ ಇದು first time, second time, third time ಬಂದು ವೀಕ್ ಆಗೋಗಿದೆ. ಆಲ್ರೆಡಿ ಥರ್ಡ್ ಟೈಮ್ ಬಂದುಬಿಟ್ಟಿದೆ. First time, second time, third time ಇದು ವೀಕ್ ಆಗೋಗಿರುತ್ತೆ. ಲೆವೆಲ್ ಬ್ರೇಕ್ ಆದರೆ, ಈ ಲೆವೆಲ್ ಬ್ರೇಕ್ ಆಗಿದೆ ಅಂದರೆ ರೀಟ್ರೆಸ್ ಮಾಡಿ ಫಾಲ್ ಆಗುತ್ತೆ. ಪಿ ಇ ಕಡೆ ಕೂಡ ಇರ್ಬೋದು ನೀವು. ಓಕೆ, ಇನ್ ಕೇಸ್ ಇದು ಫಾ ಬ್ರೇಕ್ ಆಗಿಲ್ಲ, ಇಲ್ಲಿ ರಿಜೆಕ್ಷನ್ ಬಂದಿದೆ ಅಂದರೆ ಇದು ಹೈ ಕ್ರಾಸ್ ಆಗುವಾಗ ಸಿ ಕಡೆ ಕೂಡ ಪ್ಲಾನ್ ಮಾಡ್ಕೋಬೋದು. ಓಕೆ, ಗ್ಯಾಪ್ ಡೌನ್ ಓಪನ್ ಆದರೆ, ಫ್ಲಾಟ್ ಆಗಲಿ ಗ್ಯಾಪ್ ಅಪ್ ಆಗಲಿ ಓಪನ್ ಆಗಿದೆ ಅಂದರೆ ನೋ ಡೌಟ್ it's clear. ಇದು ಹೈ ಇದೆಯಲ್ಲ, ಇದು ಹೈ, ಈ ಹೈ ಎಲ್ಲ ಇರಿ ಒಂದು ನಿಮಿಷ. ಓಕೆ, ಇದು ಇಲ್ಲೊಂದು ಲೈನ್ ಇಟ್ಟಿರ್ತೀನಿ ನೋಡಿ, ಇದು ಇವತ್ತು ಲೈವಲ್ಲೇ ಹಾಕ್ಕೊಟ್ಟೋಗಿದ್ದು, ಇದನ್ನು ಕ್ರಾಸ್ ಆಗಲ್ಲ ಮಾರ್ಕೆಟ್ ಅಂತ. ಓಕೆ ನೋಡಿ, ಈ ಲೈ ಇದು ಲೈನ್ ಇದೆಯಲ್ಲ, ಈ ಲೈನ್ ಕ್ರಾಸ್ ಆಗಿದೆ ಅಂದರೆ ನಲವತ್ತು ಐವತ್ತೊಂದು ಸಾವಿರದ ನಾನ್ನೂರ ಅರವತ್ತೈದು. ಓಕೆ, ಐವತ್ತೊಂದು ಸಾವಿರದ ನಾನ್ನೂರ ಅರವತ್ತೈದು ಈ ಲೈನ್ ಕ್ರಾಸ್ ಆಗಿದೆ ಅಂದರೆ ನೀವು ಸಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಇಲ್ಲಿ ಕರೆಕ್ಷನ್ ಬಂದ್ರೇ ಬೈ ಮಾಡಬೇಕು, ಕರೆಕ್ಷನ್ ಬಂದು ರಿಜೆಕ್ಷನ್ ಬರಬೇಕು ಹದಿನೈದು ನಿಮಿಷ, ಅವಾಗ ಬೈ ಪ್ಲ್ಯಾನ್ ಮಾಡ್ಬೋದು. ಇಲ್ಲ ಫ್ಲ್ಯಾಟ್ ಓಪನ್ ಆಗಿ ಈ ಝೋನ್ ಒಳಗಡೆ ಫೈಟ್ ಮಾಡಿ ಫೈಟ್ ಮಾಡಿ ಇದ್ರ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ರೀಟ್ರೆಸ್ ಮಾಡಿ ಹೈ ಕ್ರಾಸ್ ಆಗುವಾಗ ನೀವು ಕಂಪ್ಲೀಟ್ ಸಿ ಕಡೆ ಪ್ಲ್ಯಾನ್ ಮಾಡ್ಬೋದು. ಈ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್ ಮಾಡ್ಕೋಬೋದು. ಓಕೆ, ಟ್ರೆಂಡಿಂಗ್ ಮಾರ್ಕೆಟ್, ಅದು ಕೂಡ ನಾರ್ಮಲ್ ಮಾರ್ಕೆಟ್ ಅಲ್ಲ, ಟ್ರೆಂಡಿಂಗ್ ಆಗಿ ಸ್ವಲ್ಪ ಈ ಥರ ಜಿಗ್ಜಾಕ್ ಆದ್ರೂ ಅಂದರೆ ಬೈ ಮಾಡೋಕ್ಕೆ ಹೇಳೋರಂತ ಬೈ ಮಾಡಿ ಬಿಟ್ಬಿಡೋದಲ್ಲ, ಟಿ ಎಸ್ ಎಲ್ ಕೂಡ ಇರಬೇಕು. ಈ ಥರ up trend up up down up down ಆದ್ರೂ ಟ್ರೆಂಡಿಂಗ್ ಮಾರ್ಕೆಟ್ ಎಕ್ಸ್ಪೆಕ್ಟೆಡ್. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ಬ್ಯಾಂಕ್ ನಿಫ್ಟಿಯಲ್ಲಿ ಡೌನ್ ಸೈಡ್ ಕೂಡ ಮಾಡ್ಬೋದು, ಸಪೋರ್ಟ್ ಬ್ರೇಕ್ ಆದರೆ ಲೆವೆಲ್ಸ್ ಹಾಕಿ ಕಾಪಿ ಮಾಡಿ ಇಟ್ಕೊಳ್ಳಿ. ನಿಫ್ಟಿ Levels ಏನು ಚೇಂಜ್ ಮಾಡಲ್ಲ. ಇದು ಈಗ ಸೆಂಟ್ರಲ್ ಇರೋ ಲೆವೆಲ್ ಸಪೋರ್ಟ್ ಆಗುತ್ತೆ, ರೆಸಿಸ್ಟೆನ್ಸ್ ಕೂಡ ಆಗುತ್ತೆ. ಓಕೆ, ನಾರ್ಮಲ್ ಆಗಿ ಮಾರ್ಕೆಟ್ ಮೇಲೆ ಇದ್ದಾಗ ಕೆಳಗಡೆ ಹಾಕೊಳ್ಳೋದನ್ನ ಸಪೋರ್ಟ್ ಅಂತಾರೆ. ಈಗ ಇದು ಇಲ್ಲೇ ಇದೆ ಸಪೋರ್ಟ್, ಮಾರ್ಕೆಟ್ ಕೂಡ ಅಲ್ಲೇ ಇದೆ, ರೆಸಿಸ್ಟೆನ್ಸ್ ಕೂಡ ಇಲ್ಲೇ ಇದೆ. ಮಾರ್ಕೆಟ್ ಮೇಲೆ ಇದ್ದರೆ ರೆಸಿಸ್ಟೆನ್ಸ್ ಅಲ್ವಾ ಸರ್, ಇದು ಯಾಕೆ ರೆಸಿಸ್ಟೆನ್ಸ್ ಅಂದರೆ ನಾನು ಹೇಳ್ತೀನಿ. ಇನ್ ಕೇಸ್ ನಾಳೆ ಗ್ಯಾಪ್ ಡೌನ್ ಓಪನ್ ಆದರೆ ಇದೇ ರೆಸಿಸ್ಟೆನ್ಸ್, ಇದು ಟಚ್ ಆಗಿ ಫಾಲ್ ಆಗುತ್ತೆ. ಗ್ಯಾಪ್ ಅಪ್ ಓಪನ್ ಆಗಿದೆ ಅಂದರೆ ಇದಕ್ಕೆ ಸಪೋರ್ಟ್ ತಗೊಂಡು ಮೇಲೆ ಹೋಗುತ್ತೆ. ಓಕೆ, ಅದರಿಂದ ಇದು ನಾಳೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಎರಡರಾಗೂ ವರ್ಕ್ ಆಗುತ್ತೆ. ಓಪನಿಂಗ್ ಮೇಲೆ ಡಿಸೈಡ್ ಆಗುತ್ತೆ ಅದು ಸಪೋರ್ಟ್ ಆಗುತ್ತಾ ರೆಸಿಸ್ಟೆನ್ಸ್ ಆಗುತ್ತಾ ಅಂತ. ಈ ಲೆವೆಲ್ಸ್ ಕಾಪಿ ಮಾಡಿ ಇಟ್ಕೊಳ್ಳಿ. ಬ್ಯಾಂಕ್ ನಿಫ್ಟಿ ನಿಫ್ಟಿ ಲೆವೆಲ್ಸ್, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ಕಾಪಿ ಮಾಡಿಟ್ಕೊಳ್ಳಿ. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಅಲ್ಲ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ. ಈ ಥರ ಲೈವಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀನಿ. ಇವತ್ತು ಏನು ಅಪ್ಡೇಟ್ ಕೊಟ್ಟಿದ್ದೀನಿ ಅಂತ ನೀವೇ ಟೆಲಿಗ್ರಾಮಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ, ಗೊತ್ತಾಗ್ತದೆ. ಎಂಟ್ರಿ ಪ್ರೈಸು ಎಲ್ಲ ನಾನೇ ಕೊಟ್ಬಿಟ್ಟಿದ್ದೆ, ಹೋಗಿ ನೋಡ್ಕೊಳ್ಳಿ. Okay, thank you very much. ನಾಳೆ ಸಿಗೋಣ, ಬಾಯ್.